ಅಂಗಡಿಯಲ್ಲಿ ಮಕ್ಕಳನ್ನು ಕೂರಿಸುವಾಗ ಎಚ್ಚರ, ಕಳ್ಳರು ಹೀಗೆ ಯಾಮಾರಿಸಬಹುದು. ಹುಬ್ಬಳ್ಳಿಯ ಗುರುನಾಥನಗರದಲ್ಲಿರುವ ಅಂಗಡಿಗೆ ಬಂದಿದ್ದ ಕಳ್ಳನೊಬ್ಬ ಅಂಗಡಿಯಲ್ಲಿ ಸಣ್ಣ ಬಾಲಕ ಕೂತಿದ್ದನ್ನು ಗಮನಿಸಿ ಬಾಲಕನಿಗೆ ಗೊಂದಲ ಉಂಟು ಮಾಡಿ ಗಲ್ಲೆಯೊಳಗಿನ ಹಣವನ್ನು ದೋಚಿಕೊಂಡು ಪರಾರಿಯಾದ ಘಟನೆ ನಡೆದಿದೆ. ಗುರುನಾಥನಗರದಲ್ಲಿ ತಾಜ್ ಎಂಟರ್ಪ್ರೈಸಸ್ ಎಂಬುವವರು ಪಟಾಕಿ ಸೇರಿದಂತೆ ವಿವಿಧ ಸಾಮಗ್ರಿಗಳನ್ನು ಮಾರಾಟ ಮಾಡುತ್ತಾರೆ. ಶುಕ್ರವಾರ ಮಧ್ಯಾಹ್ನ ಅಂಗಡಿಯಲ್ಲಿ ಇದ್ದ ಕೆಲವರು ಊಟಕ್ಕೆ ಹೋಗುವಾಗ ಚಿಕ್ಕ ಬಾಲಕನನ್ನು ಅಂಗಡಿಯಲ್ಲಿ ಕೂರಿಸಿ ಹೋಗಿರುವುದನ್ನು ಗಮನಿಸಿದ ಕಳ್ಳ ಅಂಗಡಿಗೆ ಬಂದಿದ್ದಾನೆ. ಬಾಲಕನ ಜೊತೆ ಮಾತನಾಡುತ್ತಾ ನೋಟಿನಲ್ಲಿ ಈ ನಂಬರ್ ಇದೆಯಾ ಅಂತ ಗಲ್ಲೆಯೊಳಗೆ ಚೆಕ್ ಮಾಡು ಅಂತ ಮಾತನಾಡುತ್ತಾ ಬಾಲಕನಿಗೆ ಗೊಂದಲ ಉಂಟು ಮಾಡಿ ಗಲ್ಲೆಯೊಳಗಿನ ಹಣವನ್ನು ಕದ್ದು ಎಸ್ಕೇಪ್ ಆಗಿದ್ದಾನೆ. ಕಳ್ಳನ ಕೈಚಳಕ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.